ಮತಗಟ್ಟೆಗೆ ಬಂದ ಮತದಾರರ ವಿಳಾಸ ಪರೀಕ್ಷಿಸಿ ತದನಂತರ ಅವರಿಗೆ ಮತದಾನ ಮಾಡಲು ಅವಕಾಶ ಕೊಡಿ ಎಂದು ಮತಗಟ್ಟೆ ಅಧಿಕಾರಿಗಳಿಗೆ ಆಯೋಜಿಸಿದ್ದ ತರಬೇತಿಯಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿ ಬಿ ಆನಂದ್ ಹೇಳಿದರು. ಅವರು ನಗರದ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 2024ರ ಲೋಕಸಭಾ ಚುನಾವಣೆ ಅಂಗವಾಗಿ ಆಯೋಜಿಸಿದ್ದ ಮತಗಟ್ಟೆ ಅಧಿಕಾರಿಗಳಿಗೆ ಆಯೋಜಿಸಿದ್ದ ತರಬೇತಿ ಕಾರ್ಯಾಗಾರದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸುಮಾರು 601 ಸಿಬ್ಬಂದಿ ಮತಗಟ್ಟೆ ತರಬೇತಿಗೆ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿ ಬಿ ಆನಂದ್, ಜಿಲ್ಲಾ ಚುನಾವಣೆ ಕೋಶದ ನೋಡಲ್ ಅಧಿಕಾರಿ ಜಗದೀಶ ಹೆಬ್ಬಳ್ಳಿ, ಸಹಾಯಕ ತರಬೇತಿ ನೋಡಲ್ ಅಧಿಕಾರಿ ನಾಗೇಂದ್ರ ಚೌಧರಿ, ಡಿವೈಎಸ್ಪಿ ಬಿಟಿ ರಾಜಣ್ಣ, ತಹಸೀಲ್ದಾರ್ ರೆಹಾನ್ ಪಾಷಾ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮಣ್, ಪೌರಾಯುಕ್ತ ಕೆಜೀವನ್ ಕಟ್ಟಿಮನಿ, ತಾಲೂಕಾ ಪಂಚಾಯಿತಿ ಸಹಾಯಕ ನಿರ್ದೇಶಕ ಸಂತೋಷ್, ಇನ್ನು ತಾಲೂಕಾ ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನಿಮಗೆ ಪರಿಚಯ ಇರೋಂತ ನಿಮ್ಮ ಮನೆ ಪಕ್ಕದಾಗ ಇರೋದು ಅಲೋ ಮಾಡ್ಬೇಕ ಬೇಡ?
ಮಾಡಬಾರ್ದು, ಮಾಡಬಾರ್ದು.
ಮಾಡಬಾರ್ದಂದ್ರೆ ಯಾಕೆ ಮಾಡಬಾರ್ದು ಅಂತ ಹೇಳ್ರಿ, ಅಥವಾ ಮಾಡ್ಬೇಕಂದ್ರೆ ಯಾಕೆ ಮಾಡ್ಬೇಕಂತ ಹೇಳ್ರಿ.
ಸರ್, ನಮ್ಗೆ ಏನ್ ಚುನಾವಣೆ ಡಿಸಿದಿಂದ ನಮ್ಗೆ ಏನ್ ಕೊಟ್ಟಿರ್ತೀವಿ ದಾಖಲೆ ಸಮಿತಿಗೆ ಅಲ್ಲಿ, ಆ ಫಾರ್ಮಲ್ಲಿ ಆ ಬುಕ್ಕಲ್ಲಿ ಇದ್ರೆ ಮಾತ್ರ ನಾವು ಎಂಟ್ರಿ ತಗೊಳ್ಳೋದು. ನೀವೇ ಮಾರ್ಕ್ಡ್ ಕಾಪಿ ಡೆತ್ ಅಂತ ಕೊಟ್ಮೇಲೆ, ಡಿಲೀಟೆಡ್ ಅಂತ ಕೊಟ್ಮೇಲೆ ಅದಕ್ಕೆ ಅವಶ್ಯಕತೆ ಇಲ್ಲ.
ಅಷ್ಟೇ, ವೆರಿ ಸಿಂಪಲ್, ಹೌದಾ?
ಹೌದು,
ನಿಮ್ಗೇನು ಕೊಟ್ಟಿದಾರಲ್ಲ ಅದು ಯಾರೇ ಇರಲಿ, ಅದರಲ್ಲಿ ರೌಂಡ್ ಮಾಡ್ಯಾರಂದ್ರೆ ಮುಗೀತು.
ಅದೇ
ಅವನು ಓಟ್ ಹಾಕಿ ನಾ ಸತ್ತ ನಾ ಬದುಕಿದ ನಿಮ್ಗೆ ಗೊತ್ತಿಲ್ಲ.
ಹೌದು.
ಇದರಲ್ಲಿ ಈಗ ಓಟ್ ಮಾಡಕ್ ಚಲೋ ಇಲ್ಲ. ಚಾಲೆಂಜ್ ಓಟ್ ಅಂದ್ರೆ ಹೇಳಿದ್ರ
ನಾನೇ
ಓ, ಅದಾಯ್ತಲ್ಲ, ಆಯ್ತು ಬಿಡಿ. ಈಗ 49 MA ಹೇಳಿದ್ರೆ ಅದೇನು ನಿಮಗೆ ಬರೋದಿಲ್ಲ ಅದು. ಈಗ ಯಾರೊಬ್ರು ಬರ್ತಾರಪ್ಪ, ನನಗೆ ಈ ಮೆಷಿನ್ ಬಗ್ಗೆನೇ ಡೌಟ್ ಇದೆ, ನಾನು ಇಲ್ಲಿ BJP ಹಾಕಿದ್ರೆ ಕಾಂಗ್ರೆಸ್ ತೋರಿಸ್ತಾ ಇದೆ ಅಂತ ಬರ್ತಾರೆ. ಅವಾಗ ಬಂದ್ರೆ ಏನು ಮಾಡ್ಬೇಕು?
ಸರಿಯಾಗಿದೆ ಅಂತ ಹೇಳಿ ಸರ್, ಮಿಷನ್ ಸರಿಯಾಗಿದೆ.
ಹ್ಯಾಂಡ್ ಓವರ್ ಮಾಡ್ಬೇಕಂತ.
ಎಲ್ಲ ಹೇಳ್ತೀವಿ. ಹೇಳಾದ್ಮೇಲೆ ಅವ್ರ ಹತ್ರ ಕನ್ವಿನ್ಸ್ ಮಾಡಿ ಅವ್ರಿಗೆ ಹೇಳಿ.
100% ಬರೋದೇ ಇಲ್ಲ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಗೊತ್ತಿಲ್ಲ ಅಂದ್ರೆ ಟೆಸ್ಟ್ ಓಟ್ ಅಂತೇಳಿ ಏಜೆಂಟ್ ಯಾರೂ ಬರಲಿಲ್ಲ.
ಅಲ್ಲ ಸರ್.
15 ನಿಮಿಷ ಕಾಯ್ಬೇಕಂತಿದೆ, 15 ನಿಮಿಷ ಕಾಯಿರಿ. ಈಗ ಮಾಕ್ ಪೋಲ್ ಆಯಿತು, 100-200 ಓಟ್ ಆಗ್ಬಿಡ್ತು ಆಲ್ರೆಡಿ. VVPAT problem ಇದೆ.